ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಈ ಕಡೆ ರಿಷಿಗೆ ಕರ್ಣನ ಮೇಲೆ ಎಷ್ಟು ಸಿಟ್ಟಿದೆ ಅಂದರೆ ಇಷ್ಟೆಲ್ಲ ಆದರೂ ಕೂಡ ಕರ್ಣನಿಗೆ ಹಾವಳಿ ಕೊಡೋದಂತೂ ನಿಲ್ಲಿಸೋಕೆ ಸಿದ್ಧನ ಇಲ್ಲ ರಿಷಿ. ಹಾಗಾದರೆ ಸಾಮ್ರಾಜ್ನ ಎಂಟ್ರಿಯೊಂದಿಗೆ ಕರ್ಣಂಗೆ ಹಾವಳಿ ಮಾಡೋಕೆ ಸಿದ್ಧವಾಗ್ತಿದ್ದಾನೆ ರಿಷಿ. ಹಾಗಿದ್ರೆ ಎಂಟ್ರಿ ಆಗ ಬಿಡ್ತದೆ ಸಾಮ್ರಾಟ್ದು. ಏನಾಗ್ತದೆ ಇದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ರಿಷಿಗೆ ಪಾಠ ಕಲಿಸಿ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಸಾಹಿತ್ಯ ಅವರ ಸುದ್ದಿಗೆ ಬರಬಾರ್ದು, ಬಂದರೆ ನಾನು ಮತ್ತೆ ವಾಪಸ್ ಬರಬೇಕಾಗತ್ತಾ, ನಿಮ್ಮ ಮಗನ ಕೇಳಿ ನಿಮ್ಮ ಮಗ ಏನು ಮಾಡಿದಾನೆ ಅಂತ ದಯಾನಂದ್ ಅವ್ರಿಗೆ ರಿಷಿಗೆ ಎಚ್ಚರಿಕೆ ಕೊಟ್ಟು ಅಲ್ಲಿಂದ ಹೋದರೆ ಈ ಕಡೆ ರಿಷಿನ ಮಾತಾಡ್ಸಿದ್ರು. ಈ ಕಡೆ ರಿಷಿ ಏನೂ ಹೇಳ್ತಿಲ್ಲ. ಏನಾಯಿತು ಮಗನೇ ಹೇಳಪ್ಪ ಅಂತ ಹೇಳ್ತಿದ್ರೆ ಏನೂ ಮಾತಾಡೋಕ್ಕೆ ರೆಡಿನೇ ಇಲ್ಲ ರಿಷಿ. ಜೊತೆಗೆ ತುಂಬ ಕೋಪದಲ್ಲಿದ್ದಾನೆ, ಸ್ನಾನ ಮಾಡ್ತಿಲ್ಲ, ತಿಂಡಿ ಮಾಡ್ತಿಲ್ಲ, ಊಟ ಮಾಡು ಅಂದರೂ ಕೂಡ ಇಲ್ಲ ನಾನು ಒಬ್ಬನೇ ಇರಬೇಕು ಅಂತಿದ್ದಾರೆ. ಪೊಲೀಸ್ ಸ್ಟೇಷನ್ಗೆ ಕೊಡೋಣ ಬಾ ಮಗನೇ ಕಂಪ್ಲೇಂಟ್ನ ಅಂತ ಹೇಳ್ತಿದ್ರೆ ಅವನು ಕಮಿಷನ್ ಹತ್ರನೇ ಹೋಗ್ತಾನೆ, ಅವನ ಹತ್ರ ನಾವು ಏನೂ ಕೂಡ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾನೆ. ಜೊತೆಗೆ ಎಲ್ಲೇ ನೋಡಿ ಮುಖ ತೊಳೆಯೋಕೆ ಹೋದರೂ ಆ ಗ್ಲಾಸ್ ಮೇಲೂ ಕೂಡ ಇಲ್ಲಿ ರಿಷಿಗೆ ಕರ್ಣನೇ ಕಾಣಿಸ್ತಿದ್ದಾನೆ. ಕರ್ಣಂಗೆ ರಿಷಿ ಮೇ ರಿಷಿಗೆ ಕರ್ಣನ ಮೇಲಿರೋ ಕೋಪಕ್ಕೆ ಇಡೀ ಗ್ಲಾಸ್ನ ಚೂರು ಚೂರು ಮಾಡ್ತಾನೆ. ಒಂದೊಂದು ಪೀಸಲ್ಲೂ ಕರ್ಣನ ಕೇಕೆ ಹಾಕಿರೋ ನಗು ಕಾಣಿಸ್ತದೆ, ಎಲ್ಲವನ್ನ ಕೂಡ ಪೀಸ್ ಪೀಸ್ ಮಾಡ್ತಿದ್ದಾನೆ. ಬಟ್ ಈ ಕಡೆ ಮನೆಯಲ್ಲಿ ಸಾಹಿತ್ಯನೇ ಎಲ್ಲದಕ್ಕೂ ಕಾರಣ ಅಂತ ಹೇಳಿ ಚಿಕ್ಕಮ್ಮ ದೂರ್ತಾ ಇದ್ದಾರೆ. ಈ ಕಡೆ ಸಾಹಿತ್ಯನೇ ಹೋಗಿ ಕರ್ಣನ ಮನೆಯಲ್ಲಿ ಚಿಕ್ಕಪ್ಪನ ಕರ್ಕೊಂಡು ಬರ್ತಾಳೆ, ಚಿಕ್ಕಪ್ಪಂಗೆ ಬುದ್ಧಿ ಹೇಳಿ. ಅಷ್ಟರಲ್ಲಿ ಇನ್ನೇನು ಈ ಕಡೆ ಕರ್ಣಂಗೆ ತೊಂದರೆ ಮಾಡೇ ಬಿಡಬೇಕು. ಅಷ್ಟರಲ್ಲಿ ಸಾಹಿತ್ಯ ಎಂಟ್ರಿ ಕೊಟ್ಟಿರ್ತಾಳೆ. ಚಿಕ್ಕಮ್ಮಂಗೆ ಅರ್ಥ ಮಾಡಿಸ್ತಾಳೆ ಪರಿಸ್ಥಿತಿನ. ನಮ್ಮ ತಪ್ಪು ಮಾಡ್ತಿರೋರ್ಗೆ ಯಾಕೆ ತೊಂದರೆ, ಬೆಂಕಿ ಅನ್ನೋದು ಅವ್ರನ್ನೇ ಸುಡತ್ತೆ. ಏನೋ ಒಂದು ತಪ್ಪು ಮಾಡಿದೆ ಅಂದ ಮಾತ್ರಕ್ಕೆ ಒಂದು ಬ್ರಾಂಚ್ನ ಕಡಿಯೋ ಬದಲು ಇಡೀ ಮರ ಕಡಿತೀವ, ಹಾಗೆ ಇವ್ರು ಮಾಡಿರೋದಕ್ಕೆ ಇಡೀ ಮನೆಗೆ ಯಾಕೆ ತೊಂದರೆ ಕೊಡಬೇಕು, ಬನ್ನಿ ಅಪ್ಪ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾಳೆ. ಹೋಗೋಕ್ಕೂ ಮುನ್ನ ಕರ್ಣಂಗೆ ಇನ್ನು ಮುಂದೆ ನೀವು ಅಂದ್ಕೊಂಡಾಗೆ ಮಾತು ಕೊಡ್ತಾ ಇದ್ದೀನಿ, ನೀವು ಅವತ್ತು ನನ್ನ ಕರ್ಕೊಂಡು ಹೋಗಿದ್ದೆ ಅದಕ್ಕೋಸ್ಕರ ಅಲ್ವಾ, ಇವಾಗ ಮಾತು ಕೊಡ್ತಾ ಇದ್ದೀನಿ, ನಾನು ಇನ್ನೆಂದೂ ಕೂಡ ಮದುವೆ ಆಗೋದಿಲ್ಲ, ದಯವಿಟ್ಟು ಇನ್ನು ಮುಂದೆ ನನ್ನ ಸಹವಾಸಕ್ಕೆ ಬರಬೇಡಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಇದು ತುಂಬಾ ಶಾಕ್ ಕೊಡುತ್ತೆ ಕರ್ಣಂಗೆ. ತನ್ನ ತಮ್ಮ ಕರ್ಣಂಗೆ ಭರತ ತನ್ನ ಅಣ್ಣನ ಬಳಿ, ಅಣ್ಣ ನೀನು ಎಂಥವನು ಅಂತ ಅವ್ರಿಗೆ ಗೊತ್ತಾದರೆ ಖಂಡಿತ ಅವರು ನೀನು ಮಾಡಿದ್ದು ಒಳ್ಳೆ ಕೆಲಸ ಅಂತ ಹೇಳ್ತಾರೆ. ಬಟ್ ನೀನು ಯಾಕೆ ಅದನ್ನು ಮಾಡಿದೆ ಅನ್ನೋದು ಅವ್ರಿಗಿನ್ನೂ ಕೂಡ ಅರ್ಥ ಆಗ್ತಿಲ್ಲ. ಅದಕ್ಕೋಸ್ಕರ ಸೌಜನ್ಯ ಅವ್ರನ್ನ ಕರ್ಕೊಂಡು ಹೋಗಿ ರಿಷಿ ಕೆಟ್ಟವನು ಅನ್ನೋ ತೋರಿಸಿದ್ರೆ ಅವ್ರಿಗೆಲ್ಲ ಕೂಡ ಅರ್ಥ ಆಗುತ್ತೆ ಅಂತಿದ್ರೆ, ಬೇಡ ಭರತ್, ನನಗೋಸ್ಕರ ಹುಡುಗಿಗೆ ತೊಂದರೆ ಕೊಡೋದು ನನಗಿಷ್ಟ ಇಲ್ಲ, ನಮ್ಮಂದಾಗೆ ಅವ್ರಿಗೆ ಯಾಕೆ ತೊಂದರೆ ಆಗಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ಇದು ಎಲ್ಲವನ್ನ ಕೂಡ ನಾನೇ ಸರಿ ಮಾಡ್ತೀನಿ, ಆದರೆ ಒಂದೇ ಬೇಜಾರು ಆಗ್ತಿರೋದು ಯಾಕೆ ಸಾಹಿತ್ಯವರು ಇಂಥ ನಿರ್ಧಾರಕ್ಕೆ ಬಂದುಬಿಟ್ರು, ಅವ್ರು ಮದುವೆ ಆಗಬೇಕು ಅಂತ ನಾನು ಇಷ್ಟೆಲ್ಲ ಮಾಡಿದೆ, ಆದರೆ ಇವಾಗ ಮದುವೆನೇ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಇದು ನನ್ನ ಮನಸ್ಸಿಗೆ ತುಂಬಾ ಘಾಸಿ ಆಗ್ತದೆ ಅಂತ ಹೇಳ್ತಾರೆ. ಅದಕ್ಕೆ ಸರಿಯಾಗಿ ಸೌಜನ್ಯ ಕಾಲ್ ಮಾಡ್ತಾರೆ. ಹೇಗಮ್ಮ ಇದೆಯಾ, ಆರಾಮಿದೆಯಾ ಅಲ್ವಾ ಅಂದಾಗ thanks ಅಣ್ಣ, ನಿಮ್ಮಂದಾಗೆ ನಾನು ಆರಾಮಾಗಿದ್ದೀನಿ ಅಂತಾರೆ. ಏನೇ ಬೇಕಿದ್ರೂ ಕೂಡ ಅಲ್ಲಿ ನಮ್ಮ ಕಡೆಯವ್ರು ಇರ್ತಾರೆ ಕೇಳಮ್ಮ ಅಂತ ಹೇಳಿದಾಗ ಖಂಡಿತ ಅಣ್ಣ ಅಂತ ಹೇಳ್ತಾರೆ. ನಿನಗೇನೂ ಕೂಡ ತೊಂದರೆ ಆಗೋದಿಲ್ಲ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ನಂತರ ಈ ಕಡೆ ಬ್ರಹ್ಮ ಅವರಿಗೆ ಹೇಳಿ ಏನೇ ಬೇಕಿದ್ರೂ ಆ ಹುಡುಗಿಗೆ ತೊಂದರೆ ಆಗಬಾರ್ದು, ಆ ರೀತಿ ನೋಡ್ಕೊಳ್ಳೋ ಹಾಗೆ ಹೇಳುವಂತ ಭರತ್ ಕೇಳ್ತಾರೆ. ನಂತರ ಈ ಕಡೆ ಕರ್ಣನ ಅಪ್ಪ ಪಾಪಮ್ಮನ ಜೊತೆ ಮಾತಾಡ್ತಾ, ಇವತ್ತು ಆ ಹುಡುಗಿ ಬಂದಿಲ್ಲಲ್ವ, ಅವಳ ಬಗ್ಗೆ ಏನು ಅನ್ಸುತ್ತೆ, ಇದನ್ನೆಲ್ಲ ನೋಡ್ತಿದ್ರೆ ಆಕೆ ನಮ್ಮನೆಗೆ ಕರ್ಣನ ಮದುವೆ ಆಗಿ ಬಂದರೆ ಎಷ್ಟು ಖುಷಿ ಆಗುತ್ತೆ ಅನ್ನಿಸ್ತದೆ. ಇದೇನಿದು, ಕರ್ಣ ಹೋಗಿ ಗೊತ್ತಿಲ್ಲದೆ ಇರೋ ಹುಡುಗಿ ಒಂದಲ್ಲ ಎರಡು ಬಾರಿ ಮದುವೆ ನಿಲ್ಲಿಸೋದಂತೆ, ಆಕೆ ಒಂದಲ್ಲ ಎರಡು ಬಾರಿ ನಮ್ಮನೆಗೆ ಬರುವುದಂತೆ. ಇದು ಎಲ್ಲವನ್ನ ನೋಡ್ತಿದ್ರೆ ಪಾಪಮ್ಮ ನಿನ್ಗೇನು ಅನ್ನಿಸ್ತಾ ಇಲ್ವಾ ಅಂತ ಕೇಳ್ತಿದ್ದಾರೆ. ನನ್ಗೇನು ಅರ್ಥ ಆಗೋದಿಲ್ಲ ಅಪ್ಪ ಅಂತ ಹೇಳ್ತಿದ್ದಾರೆ. ಆದರೆ ಆ ಹುಡುಗಿನ ನೋಡ್ತಿದ್ರೆ ಅನುನೇ ನೋಡಿದಾಗ ಆಗ್ತದೆ, ಅನು ಕೂಡ ಇದೇ ರೀತಿ ಮಾತಾಡ್ತಿದ್ಲಲ್ವಾ ಅಂತ ಹೇಳ್ತಿದ್ದಾರೆ. Because ಇಲ್ಲಿ ಅನು ಅಂದರೆ ರಾಧಾ ಟೀಚರೇ ಆಗಿದ್ದಾರೆ ಖಂಡಿತ, ಬಟ್ ಅದನ್ನು ಇನ್ನೂ ಕೂಡ ರಿವೀಲ್ ಮಾಡಿಲ್ಲ. ಹಾಗಿದ್ರೆ ಕರ್ಣನ ತಾಯಿ, ಹೆತ್ತ ತಾಯಿ ಅನುರಾಧ, ಅವರ ಪೂರ್ಣ ಹೆಸರು ಅನುರಾಧ, ಇಲ್ಲಿ ಅನು ಅಲ್ಲಿ ರಾಧಾ ಆಗಿದ್ದಾರೆ. ಹಾಗಿದ್ರೆ ಹೇಗಪ್ಪ ಅವರಿಬ್ರು ದೂರ ಆದರು, ಮಗನಿಂದ ಹೇಗೆ ದೂರ ಆದರು ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನಾವು ತಿಳ್ಕೋಬಹುದಾಗಿದೆ. ಅದಕ್ಕೂ ಮುನ್ನ ಈ ಕಡೆ ಸಾಹಿತ್ಯ ಮದುವೆ ಆಗೋದಿಲ್ಲ ಅಂತ ಹೇಳಿದ್ಲು ಅನ್ನೋದನ್ನ ಚಿಕ್ಕಪ್ಪ ದಯಾನಂದ್ ಅವ್ರಿಗೆ ಕಾಲ್ ಮಾಡಿ ಹೇಳ್ತಿದ್ದಾರೆ. ಈ ಕಡೆ ರಿಷಿ ಪರಿಸ್ಥಿತಿನ ಅವ್ರು ಹೇಳ್ತಿದ್ದಾರೆ, ಬಟ್ ಅವ್ರು ಹೇಳಿದ್ರು ಅಂತ ಸುಮ್ಮನಿರೋಕ್ಕಾಗತ್ತಾ? ನಾವು ಮದುವೆ ಮಾಡೋಣ, ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಡೋಣ ಅಂತಿದ್ರೆ ಸ್ವಲ್ಪ ಸಮಯ ಸುಮ್ಮನಿರೋದೇ ಒಳ್ಳೇದು. ಯಾಕಂದರೆ ರಿಷಿ ನಾ ಯಾವುದೇ ಕಾರಣಕ್ಕೂ ಸಾಹಿತ್ಯವ್ರ ಜೊತೆ ಮದುವೆ ಮಾಡಿಸ್ಬಾರ್ದು, ಇಲ್ಲಾಂದರೆ ಮತ್ತೆ ವಾಪಸ್ ಬರ್ತೀನಿ ಅಂತ ಕರ್ಣ ಬೆದರಿಕೆ ಹಾಕಿ ಹೋಗಿದ್ದಾನೆ ಅಂತ ಹೇಳ್ತಾರೆ. ಈ ಕಡೆ ಚಿಕ್ಕಮ್ಮ ಅಂತೂ ಏನೂ ಮದುವೆ ಆಗಲ್ವಾ, ಯಾಕೆ ನನ್ನ ಮಗಳು ಮದುವೆ ಆಗಬಾರ್ದು, ಈಗಲೇ ಮದುವೆ ವಿಶ್ವ ಬಂದಾಗಿಂದ ಇಷ್ಟೆಲ್ಲ ಆಗಿದೆ, ಈಗ ಮದುವೆನೂ ಆಗೋದಿಲ್ಲ ಅಂತ ಇಲ್ಲೇ ಕೂತ್ಕೊಂಡ್ಬಿಟ್ಯಾ ನೀನು, ಎಂಥವಳು ನೀನು, ಇಡೀ ಮನೆ ಚೆನ್ನಾಗಿರ್ಬೇಕು ಅನ್ನೋ ಆಸೆ ಇಲ್ವಾ, ಸ್ವಾರ್ಥ್ಯ ಹಾಗೆ ಹೀಗೆ ಅಂತ ಮಾತಾಡ್ತಿದ್ರೆ ನನ್ನ ಮಗಳ ಬಗ್ಗೆನೇ ಮಾತಾಡ್ತೀಯ ಅಂತ ಹೇಳಿ ಚಿಕ್ಕಪ್ಪ ತನ್ನ ಹೆಂಡತಿ ಕೆನ್ನೆಗೆ ಬಾರ್ಸೋಕೆ ಹೋಗ್ತಾರೆ. ನನ್ನಿಂದಾಗಿ ದಯವಿಟ್ಟು ನೀವು ಯಾರೂ ಕೂಡ ಜಗಳ ಮಾಡಬೇಡಿ ಅಂದಾಗ ಏನು ಜಗಳ ಮಾಡಬಾರ್ದು, ನನ್ನ ಗಂಡನೇ ನನ್ನ ಮೇಲೆ ಕೈ ಹತ್ತುವಾಗ ಮಾಡಿಬಿಟ್ಟೆ, ಇದಕ್ಕೆಲ್ಲ ಕಾರಣ ನೀನೇ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ತಾತ, ಏನಮ್ಮ ನಿನ್ಗೇನೇ ಆದರೂ ಅದಕ್ಕೆಲ್ಲ ಕಾರಣ ಇವಳೇ ಅಂತ ಹೇಳ್ತಿದ್ಯಲ್ಲ ಅಂದಾಗ, ಹೌದು ಇವಳಿಂದಾನೇ ತಾನೇ ಇವತ್ತು ನನ್ನ ಗಂಡ ಈ ರೀತಿ ಸಾಯಿಸ್ತೀನಿ ಅಂತ ಹೋಗಿದ್ದು, ಏನಾದರೂ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಏನು ಮಾಡಬೇಕಿತ್ತು ಅಂತ ಕೇಳ್ತಿದ್ದಾರೆ. ಈ ಕಡೆ ದಯವಿಟ್ಟು ನನಗೋಸ್ಕರ ಯಾರೂ ಕೂಡ ಜಗಳ ಆಡಬೇಡಿ, ಈ ಮನೇಲಿ ಎಲ್ಲರೂ ಕೂಡ ಖುಷಿಯಾಗಿರ್ಬೇಕೇ ಹೊರತು ಈ ರೀತಿ ನೊಂದ್ಕೊಂಡು ಇರೋದು ನನಗಿಷ್ಟ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಮದುವೆ ಆಗೋದಿಲ್ಲ ಅಂತ ಹೇಳಿದ್ಯಂತ, ಇದಕ್ಕೆಲ್ಲ ಕಾರಣ ರಾಧಾ ಟೀಚರ್. ಆ ರಾಧಾ ಟೀಚರ್ನೇ ನಿನ್ನಿಂದ ದೂರ ಮಾಡಬೇಕು ಅಂತಿದ್ರೆ ಏನು ಚಿಕ್ಕಮ್ಮ ಹೇಳ್ತಿದ್ರ, ಪಾಪ ಅವರು ನನ್ನನ್ನು ಮಗಳ ಥರ ನೋಡ್ಕೊತಿದ್ದಾರೆ, ಅವರು ಎಂದೂ ಕೂಡ ಈ ರೀತಿ ನನಗೆ ಹೇಳ್ಕೊಟ್ಟವ್ರಲ್ಲ ಅಂದಾಗ, ಹೌದೌದು ಮದುವೆ ಅಂತ ಬಂದಾಗ ಯಾಕೆ ಇಷ್ಟು ಚಿಕ್ಕ ಏಜ್ಗೆ ಮದುವೆ ಮಾಡೋಕೆ ಹೊರಟಿದ್ದೀರಾ ಅಂತ ಹೇಳ್ದವ್ರು ಅವರು, ಅವರನ್ನ ನಂಬೋಕ್ಕಾಗತ್ತಾ, ನಿನ್ನನ್ನು ಮೊದಲು ಅವರಿಂದ ದೂರ ಇಡಬೇಕು ಅಂತ ಹೇಳ್ತಿದ್ದಾಗಲೇ ಈ ಕಡೆ ಸಾಹಿತ್ಯಗೆ ತುಂಬ ಬೇಜಾರಾಗುತ್ತೆ. ಹೋಗಿ ಅಪ್ಪನ ಬೀರು ಹತ್ರ ನಿಂತ್ಕೊಂಡು ಅವರು ಬರ್ದಿರೋ ಲೆಟರ್ಸ್, ಪೆನ್ ಹಾಗೆ ಅವರ ಅಡ್ರೆಸ್ ಎಲ್ಲವನ್ನ ಇಟ್ಕೊಂಡು ಕಣ್ಣೀರು ಹಾಕ್ತಿದ್ದಾಳೆ, ಕನ್ನಡಕ ಇಟ್ಕೊಂಡು. ಅಪ್ಪ ನೀವು ನನ್ನ ಜೊತೆ ಇದ್ದಾಗ ಬಲ ಅನ್ನೋದಿತ್ತು, ನೀವೊಬ್ಬರು ನನ್ನ ಜೊತೆ ಇದ್ದರೆ ನನಗೆ ಏನು ಬೇಕಿದ್ರು ಎದುರಿಸ್ತೀನಪ್ಪ, ದಯವಿಟ್ಟು ಬನ್ನಿ ಅಪ್ಪ, ಹುಷಾರಾಗಿ. ನನ್ನ ಮದುವೆಯಿಂದಾನೇ ಇಷ್ಟೆಲ್ಲ ಆಗಿದ್ದು, ಆ ಮದುವೆನೇ ಬೇಡ ಅಪ್ಪ, ನನಗೆ ಬೇಡ ಅಂತ ಡಿಸೈಡ್ ಮಾಡಿದ್ದೀನಿ. ಇನ್ನು ಮುಂದೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಆದರೆ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತಿದ್ದೀನಪ್ಪ, ದಯವಿಟ್ಟು ಬನ್ನಿ ಅಂತ ಹೇಳ್ತಿದ್ದಾಳೆ. ಈ ಕಡೆ ಅಳಬೇಕಿದ್ರೆ ಏನು ಮಾಡ್ತಿದ್ಯಾ ಇಲ್ಲಿ ಅಂದಾಗ ಅದು ಅಪ್ಪ ನೆನಪಾಯ್ತು ಅಂತ ಹೇಳ್ತಿದ್ದಾಳೆ. ಈ ಕಡೆ ಚಿಕ್ಕಮ್ಮ, ಹೌದೌದು, ಇವತ್ತು ನಿಮ್ಮ ಅಪ್ಪನ ಸ್ಥಿತಿ ಆ ರೀತಿ ಆಗಿದೆ ಅಂದರೆ ಯಾರ ಕಾರಣ ಹೇಳು? ನೀನೇನೆ, ನಿನ್ನಿಂದಾನೇ ನಿಮ್ಮ ಅಪ್ಪನ ಸ್ಥಿತಿ ಆ ರೀತಿ ಆಗಿದ್ದು ಅಂತ ಹೇಳಿ ಮತ್ತೆ ನೋವು ಮಾಡಿ ಹೋಗ್ತಾರೆ. ನಂತರ ಈ ಕಡೆ ಜ್ಯೂಸ್ ತಗೊಂಡು ಹೋಗ್ತಿರ್ಬೇಕಿದ್ರೆ ಈ ಕಡೆ ರೇಗ್ ಬಿಡ್ತಾರೆ ಚಿಕ್ಕಮ್ಮ. ಈ ಕಡೆ ಕೈಯಲ್ಲಿರೋ ಗ್ಲಾಸ್ನೇ ಬೀಳಿಸ್ಬಿಡ್ತಾಳೆ ಸಾಹಿತ್ಯ. ಬಟ್ ಇಲ್ಲಿ ಸಾಹಿತ್ಯ ತಪ್ಪಿಲ್ಲದೆ ಇದ್ರು ಅವಳ ಮೇಲೆ ಟೀಕಾ ಪ್ರಹಾರ ನಡೀತಾನೆ ಇದೆ. ಇದೆಲ್ಲವನ್ನ ಕೂಡ ನೋಡೋಕ್ಕಾಗದೆ ಯಶೋಧ ಸೀರಿಯಲ್ನ ನಮ್ಮ ಪ್ರೀತಿಯ ಯಶೋದೆ ಎಂಟ್ರಿ ಕೊಡ್ತಿದ್ದಾರೆ ಈ ಕಡೆ ಸಾಹಿತ್ಯಗೆ ಸಾಂತ್ವನ ಹೇಳುವುದಕ್ಕೆ. ಆದರೆ ಈ ಕಡೆ ಋಷಿಗೆ ಕೋಪ ಕಡಿಮೆ ಆಗಿಲ್ಲ. ಹಾಗಾಗಿ ಕರ್ಣನ ಮೇಲೆ ಸೇಡನ್ನ ತೀರಿಸ್ಕೋಬೇಕು, ಕರ್ಣಂಗೆ ಪಾಠ ಕಲಿಸ್ಬೇಕು ಅಂತ. ಇವನ್ ರಾಕ್ಷಸ ಆದರೆ ಇವನಿಗಿಂತ ದೊಡ್ಡ ರಾಕ್ಷಸ ಬರ್ತಿದ್ದಾನೆ, ಯಾವುದೇ ಕಾರಣಕ್ಕೂ ನೀನು ಅವನಿಂದ ಎಸ್ಕೇಪ್ ಆಗೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಫೋನಲ್ಲಿ ಆವಳಿ ಇಡ್ತಾ ಎದುರುಗಡೆ ಬಂದು ಚಿಟಿಕೆ ಹೊಡೆದಿದೆ. ಏನು ಮಾಡ್ಕೋತೀಯ ನೀನು, ಅವನ್ನ ಎದುರಿಸೋಕ್ಕಾಗತ್ತ ನಿನ್ನಿಂದ? ಏನು ಜಬರ್ದಸ್ತಾಗಿ ಹಾಗೆ ಹೀಗೆ ನನ್ನನ್ನು ಯಾರೂ ಕೂಡ ಅಲ್ಗಾಡ್ಸೋಕ್ಕಾಗಲ್ಲ ಅಂತದ. ಆದರೆ ನೋಡ್ತಾರು ಈಗ ಬರೋನು ನಿನಗೆ ಹೇಗೆ ಹಾವಳಿ ಇಡ್ತಾನೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಸರಿಯಾಗಿ ಈ ಕಡೆ ಸಾಮ್ರಾಟ್ ಎಂಟ್ರಿ ಆಗಿದೆ. ಪದ್ಮಾವತಿ ಖ್ಯಾತಿಯ ಸಾಮ್ರಾಟ್ ಎಂಟ್ರಿ ಆಗ್ತಿದ್ದಾಗೆ ಕರ್ಣಂಗೆ ಫೋನಲ್ಲೇ ಹಾವಳಿ ಕೊಡ್ತಿದ್ದಾರೆ. ಹಾಗಾದ್ರೆ ಇಲ್ಲಿ ರಾಕ್ಷಸರಿಗೆ ರಾಕ್ಷಸ ಆಗಿರುವ ಕರ್ಣನಿಗೆ ಮಹಾನ್ ರಾಕ್ಷಸ ಸಾಮ್ರಾಟ್ ಬಂದಿದ್ದೆ ಗುಮ್ಮೆ ಬಿಡ್ತಾರ, ಕರ್ಣ ಗುಮ್ಮಿಸ್ಕೊಂಡೇ ಬಿಡ್ತಾರ. ಖಂಡಿತ ಇದು ಯಾವುದು ಕೂಡ ನಡೆಯೋದಿಲ್ಲ. ಕರ್ಣನನ್ನ ಯಾರೂ ಕೂಡ ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ. ಫೈನಲಿ ಕರ್ಣನ ಬಲಕ್ಕೆ ಎಲ್ಲರೂ ಕೂಡ ತಲೆ ತಗ್ಗಿಸ್ಲೇಬೇಕಾಗಿದೆ. ಆ ಕಡೆ ಯಶೋದೆ ಸಾಹಿತ್ಯಗೆ ಧೈರ್ಯ ಸ್ಥೈರ್ಯ ತುಂಬಿಸಿದ್ರೆ ಈ ಕಡೆ ಋಷಿಗೆ ಪಾಠ ಕಲಿಸೋಕೆ ಮತ್ತೆ ಮುಂದಾಗ್ತಾರೆ ಕರ್ಣ. ಈ ಕಡೆ ಸಾಮ್ರಾಟ್ ಕೂಡ ಸೋಲನ್ನ ಅನುಭವಿಸ್ಬೇಕಾಗುತ್ತೆ. ಹಾಗಾದ್ರೆ ಯಾವ ರೀತಿಯ ಒಂದು ಬಿಗ್ಗೆಸ್ಟ್ ಟ್ವಿಸ್ಟ್ ಸಿಗತ್ತೆ ಇದ್ರ ಮುಖಾಂತರ ಅಂತ ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಮುಂದಿನ ವಿಡಿಯೋಗೋಸ್ಕರ ರೀಚ್ ಮಾಡಿ.